ನಾಟ್ಯರಾಣಿ ಶಾಂತಲಾ ಕಾದಂಬರಿಯ ಮುಂದುವರಿದ ಭಾಗ. ಇತ್ತ ವಿಷ್ಣುವರ್ಧನನಿಗಾದರೂ ಬೆಳಿಗ್ಗೆ ಎಣ್ಣೆಶಾಸ್ತ್ರವೇ ಮೊದಲಾದ ಮಂಗಳ ವಿಧಿಗಳನ್ನು ನಡೆಸಿ ಪುರೋಹಿತರು ಅವನಿಂದ ನಾಂದಿ ಸ್ಥಾಪನೆ, ಕಂಕಣಧಾರಣೆ ಇತ್ಯಾದಿಗಳನ್ನು ಮಾಡಿಸಿ ವಿವಾಹ ಮುಹೂರ್ತಕ್ಕೆ ಇನ್ನು ಎರಡು ಗಳಿಗೆಗಳಿವೆಯೆನ್ನುವಾಗ ಕಲ್ಯಾಣಮಂಟಪದಲ್ಲಿನ ವೇದಿಕೆಯ ಮೇಲಕ್ಕೆ ಕರೆತಂದರು. ಅದುವರೆಗೆ ಕಲ್ಯಾಣಮಂಟಪದ ತುಂಬ ಜನರು ಕಿಕ್ಕಿರಿದಿದ್ದರು. ರಾಜಮಾತೆಗಾಗಿ ವೇದಿಕೆಯ ಸಮೀಪದಲ್ಲೇ ಒಂದು ದಿವ್ಯಾಸನವನ್ನು ಹಾಕಿತ್ತು. ವೇದಿಕೆಯ ಎಡಭಾಗವನ್ನು ಹೆಣ್ಣಿನ ಕಡೆಯ ಜನರಿಗಾಗಿ ತೆರವು ಮಾಡಿತ್ತು. ವೇದಿಕೆಯ ಮೇಲೆ ಗಂಡು ಹೆಣ್ಣುಗಳು, ಪುರೋಹಿತರು ಕುಳಿತುಕೊಳ್ಳಲು ಬಂಗಾರದ ಮಣೆಗಳನ್ನು ಹಾಕಿತ್ತು. ಅತ್ತಿತ್ತ ಎರಡು ಎತ್ತರವಾದ ಬಂಗಾರದ ದೀಪಸ್ತಂಭಗಳಲ್ಲಿ ದೀಪಗಳು ಉರಿಯುತ್ತಿದ್ದುವು. ಸಭಾಸ್ಥಳವೆಲ್ಲ ಅಗರು, ಚಂದನಾದಿ ಸುಗಂಧದ್ರವ್ಯಗಳ ಕಂಪಿನಿಂದ ಸುವಾಸಿತವಾಗಿತ್ತು. ಮಹಾರಾಜರ ಪ್ರವೇಶವನ್ನು ಘೋಷಿಸುತ್ತ ವಂದಿಮಾಗಧರು ಅವರ ಬಿರುದುಗಳನ್ನು ಹೊಗಳಿ ಪರಾಕು ಹೇಳಿದರು. ಅದನ್ನು ಕೇಳಿದೊಡನೆ ಸಭಿಕರೆಲ್ಲರೂ ಎದ್ದು ನಿಂತು ಅವರಿಗೆ ತಲೆಬಾಗಿ ನಮಸ್ಕರಿಸಿದರು. ವಿಷ್ಣುವರ್ಧನನೂ ಅವರ ನಮಸ್ಕಾರವನ್ನು ಸ್ವೀಕರಿಸುತ್ತ ಕೈಜೋಡಿಸಿ ಅವರಿಗೆ ಮುಗಿದು ವೇದಿಕೆಯನ್ನೇರಿ ಹೋಮಕುಂಡದ ಮೇಲೆ ತನಗಾಗಿ ಹಾಕಿದ್ದ ಪೀಠದಲ್ಲಿ ಕುಳಿತುಕೊಂಡ. ಅನಂತರ ಪುರೋಹಿತರು ಅವನಿಂದ ಸಂಕಲ್ಪ ಮಾಡಿಸಿ ಅದುವರೆಗೆ ಪುಟಗೊಳಿಸಿದ್ದ ಅಗ್ನಿಯನ್ನು ಮಂತ್ರಪುರಸ್ಸರವಾಗಿ ಪ್ರತಿಷ್ಠಿಸಿ ಅಗ್ನಿಕಾರ್ಯಾದಿಗಳನ್ನು, ಅಷ್ಟದಿಕ್ಪಾಲಕ ಪೂಜಾದಿಗಳನ್ನು, ತತ್ಸಂಬಂಧವಾದ ಹೋಮವನ್ನೂ ನಡೆಯಿಸಿ ಇನ್ನು ಈತನು ಗೃಹಸ್ಥಧರ್ಮವನ್ನು ಸ್ವೀಕರಿಸಲು ತಕ್ಕ ಅರ್ಹತೆಯನ್ನು ಸಂಪಾದಿಸಿದನೆನ್ನುವಂತೆ ಗಳಿಗೆ ಬಟ್ಟಲನ್ನು ನೋಡತೊಡಗಿದರು. ವರನು ನಡೆಸಬೇಕಾದ ಧಾರ್ಮಿಕ ವಿಧಿಗಳೆಲ್ಲವೂ ಪೂರೈಸುತ್ತಿದ್ದ ಹಾಗೆ ಕನ್ಯೆಯ ಕಡೆಯ ಪುರೋಹಿತರು ಶಿಂಗಿಮಯ್ಯನನ್ನು ಕರೆದು ಕನ್ಯಾದಾನಕ್ಕಾಗಿ ನಿಮ್ಮ ಸೋದರ ಸೊಸೆಯನ್ನು ಕರೆತನ್ನಿ ಎಂದು ಸೂಚಿಸಿದರು. ಹಾಗೆಯೇ ಅದೇ ಸಮಯದಲ್ಲಿ ವಿಷ್ಣುವರ್ಧನನನ್ನು ಮದುವೆಯಾಗಲು ಮಹಾಪ್ರಧಾನಿಯು ಏರ್ಪಡಿಸಿದ್ದ ಬಮ್ಮಲೆ, ರಾಜಲೆ, ಬಿಜ್ಜಲೆ, ದೇವಕಿಯರನ್ನು ಸಹ ಕರೆತರುವಂತೆ ಆಯಾ ಕನ್ಯಾಪಿತೃಗಳಿಗೆ ತಿಳಿಸಿದರು. ರಾಜಮಾತೆಯು ಆಸನಸ್ಥರಾಗಿದ್ದ ಪಾರ್ಶ್ವದಲ್ಲಿ ವಿಷ್ಣುವರ್ಧನನು ಕೈಯಲ್ಲಿ ಜೀರಿಗೆ ಬೆಲ್ಲವನ್ನು ಹಿಡಿದು ತಾನು ಮದುವೆಯಾಗಲಿರುವ ಕನ್ಯೆಯರನ್ನು ನಿರೀಕ್ಷಿಸುತ್ತ ಮೆಟ್ಟಕ್ಕಿಯ ಗೂಡೆಯಲ್ಲಿ ನಿಂತಿದ್ದ. ಪುರೋಹಿತರು ಅವನ ಎದುರಿಗೆ ಅಂತರ್ಪಟವೊಂದನ್ನು ಹಿಡಿದು ಕನ್ಯೆಯರ ದೃಷ್ಟಿಯಿಂದ ಮರೆಮಾಡಿದ್ದರು. ಆಚೆಯ ಕಡೆ ಇಟ್ಟಿದ್ದ ಮೆಟ್ಟಕ್ಕಿಯ ಗೂಡೆಯಲ್ಲಿ ಶಾಂತಲೆಯು ಕೈಯಲ್ಲಿ ಜೀರಿಗೆ ಬೆಲ್ಲ ಹಿಡಿದು ಮುಹೂರ್ತದ ನಿರೀಕ್ಷೆ ಮಾಡುತ್ತ ನಿಂತಿದ್ದಳು. ಅವಳ ಹಿಂದೆ ಉಳಿದ ನಾಲ್ವರು ಕನ್ಯೆಯರು ತಮಗೆ ದೊರೆತ ಎರಡನೆಯ ಸ್ಥಾನಕ್ಕೆ ಸಮಾಧಾನಪಟ್ಟುಕೊಂಡು ನಿಂತಿದ್ದರು. ಬಮ್ಮಲೆಗೆ ಮಾತ್ರ ಅದು ಹಿತವೆನಿಸಿರಲಿಲ್ಲ. ಆದರೂ ವಿಧಿಯಿಲ್ಲದೆ ಸಮಯವನ್ನು ಕಾಯುತ್ತಿದ್ದಳು. ಕಲ್ಯಾಣಮಂಟಪದ ಹೊರಗಡೆ ಮಂಗಳವಾದ್ಯಗಳು ಉಚ್ಚಸ್ವರದಲ್ಲಿ ಬಾರಿಸುತ್ತಿದ್ದುವು. ಒಳಗೆ ಘಂಟಾನಿನಾದ ಸಮೇತ ಪುರೋಹಿತರು ಸಾವಧಾನ ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ತದೇವ ಲಗ್ನ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇ ತೇ ಅಂಘ್ರಿಯುಗಂ ಸ್ಮರಾಮಿ ಎಂದು ಸಭಾಮಂದಿರವೆಲ್ಲ ಸೆಲೆಕೊಡುವಂತೆ ಮಂತ್ರ ಹೇಳುತ್ತಿದ್ದರು. ಗಳಿಗೆ ಬಟ್ಟಲು ಮುಳುಗಿದುದನ್ನು ಪುರೋಹಿತನು ಸೂಚಿಸುತ್ತಾ ಕೈಯನ್ನು ಮೇಲಕ್ಕೆತ್ತಿದ. ತಕ್ಷಣವೇ ಪುರೋಹಿತರು ಕನ್ಯಾವರರ ನಡುವೆ ಹಿಡಿದಿದ್ದ ಅಂತರ್ಪಟವನ್ನು ತೆಗೆದುಬಿಟ್ಟರು. ಕಣ್ಣುರೆಪ್ಪೆ ಹೊಡೆಯುವುದರೊಳಗಾಗಿ ಶಾಂತಲೆಯು ತನ್ನ ಕೈಲಿದ್ದ ಜೀರಿಗೆ ಬೆಲ್ಲವನ್ನು ವಿಷ್ಣುವರ್ಧನನ ತಲೆಯ ಮೇಲೆ ಹಾಕಿಬಿಟ್ಟಳು. ವಿಷ್ಣುವರ್ಧನನು ಅವಳ ತಲೆಯ ಮೇಲೆ ಮೊದಲು ಜೀರಿಗೆ ಬೆಲ್ಲ ಹಾಕಿ ಉಳಿದ ಅರಸಿಯರ ತಲೆಯ ಮೇಲೂ ಹಾಕುತ್ತಿರುವಾಗ ಅವರು ಸಹ ವರನ ತಲೆಯ ಮೇಲೆ ಜೀರಿಗೆ ಬೆಲ್ಲ ಹಾಕಿದರು. ಸಭಿಕರೆಲ್ಲ ಹರ್ಷದಿಂದ ಚಪ್ಪಾಳೆ ತಟ್ಟಿದರು. ಇದನ್ನು ರೆಪ್ಪೆ ಹೊಡೆಯದೆ ನೋಡುತ್ತಿದ್ದ ಚಾಗಲೆಯು ಮಾಚಿಕಬ್ಬೆಯನ್ನು ಕುರಿತು ಉತ್ಸಾಹದಿಂದ ಅಕ್ಕನೇ ಮೊದಲು ಹಾಕಿದಳು ಅವ್ವೇ, ಅವಳೇ ಮೊದಲು ಹಾಕಿದಳು ಎಂದಳು. ಅದು ಕಿವಿಗೆ ಬಿದ್ದ ವಿಷ್ಣುವರ್ಧನನು ಶಾಂತಲೆಯ ಮುಖವನ್ನು ನೋಡಿ ಮುಗುಳ್ನಗೆ ನಕ್ಕ. ಅವಳ ಮುಖವನ್ನು ನೋಡಿದಾಗ ಮೊಟ್ಟಮೊದಲು ಅವನ ಗಮನವನ್ನು ಸೆಳೆದುದು ತಮ್ಮ ಪೂರ್ವಿಕರ ಆಭರಣಗಳು. ಅವುಗಳನ್ನು ಧರಿಸಿದ ಶಾಂತಲೆ ಸ್ವರ್ಗಲೋಕದ ರಾಣಿ ಶಚೀದೇವಿಯಂತೆ ಪ್ರಕಾಶಿಸುತ್ತಿದ್ದಳು. ಅನಂತರ ನಡೆಯಬೇಕಾಗಿದ್ದ ಮಾಂಗಲ್ಯಧಾರಣ ಇತ್ಯಾದಿ ಶಾಸ್ತ್ರಗಳು ಸಾಂಗವಾಗಿ ನಡೆದುವು. ಮೊಟ್ಟಮೊದಲ ಬಾರಿಗೆ ವಿಷ್ಣುವರ್ಧನನು ಶಾಂತಲೆಯೊಡನೆ ಕುಳಿತಿರುವುದನ್ನು ಕಂಡ ರಾಜಮಾತೆಗೆ ಸಂತೋಷದಿಂದ ಕಣ್ಣಲ್ಲಿ ನೀರು ತುಂಬಿತು. ವಿಧ್ಯುಕ್ತ ಕಾರ್ಯಗಳೆಲ್ಲ ನಡೆದ ಮೇಲೆ ವಿಷ್ಣುವರ್ಧನನು ಶಾಂತಲೆಯೂ ರಾಜಮಾತೆಗೆ ನಮಸ್ಕರಿಸಿದರು. ಅನಂತರ ಬಮ್ಮಲೆ, ರಾಜಲೆ, ಬಿಜ್ಜಲೆ, ದೇವಕಿಯರೂ ಅವಳಿಗೆ ನಮಸ್ಕರಿಸಿದರು. ಶಾಂತಲೆಯು ತನ್ನ ತಂಗಿಯರಲ್ಲಿ ಒಬ್ಬೊಬ್ಬಳನ್ನು ಆಲಿಂಗಿಸಿ ತಲೆಯನ್ನು ನೇವರಿಸಿ ಪ್ರೀತಿಯನ್ನು ತೋರಿಸಿದಳು. ಅನಂತರ ವಧೂವರರು ದೇವರಿಗೆ ನಮಸ್ಕರಿಸಲೋಸುಗ ಅರಮನೆಯಲ್ಲಿನ ಪೂಜಾಮಂದಿರಕ್ಕೆ ಗಮನಿಸಿದರು. ಇತ್ತ ಕಲ್ಯಾಣಮಂಟಪದಲ್ಲಿ ನೆರೆದಿದ್ದ ಜನರಿಗೆ ಗಂಧ ಪುಷ್ಪ ಫಲತಾಂಬೂಲಾದಿಗಳ ವಿನಿಯೋಗ ಅರಮನೆಯ ಅಧಿಕಾರಿಗಳಿಂದ ನಡೆಯಿತು. ಅಂದು ಸಂಜೆ ನೂತನ ದಂಪತಿಗಳ ಮೆರವಣಿಗೆ ದ್ವಾರಾವತಿಯ ರಾಜವೀಧಿಯಲ್ಲಿ ನಡೆಯಿತು. ಆನೆಯ ಮೇಲೆ ಬಂಗಾರದ ಅಂಬಾರಿಯಲ್ಲಿ ವಿಷ್ಣುವರ್ಧನನೂ ಶಾಂತಲಾದೇವಿಯೂ ಕುಳಿತಿದ್ದರು. ಅವರ ಹಿಂದೆ ಮತ್ತೊಂದು ಆನೆಯ ಮೇಲೆ ಬೆಳ್ಳಿಯ ಅಂಬಾರಿಯಲ್ಲಿ ಉಳಿದ ನಾಲ್ಕು ಜನ ಹೆಂಡತಿಯರು ಕುಳಿತಿದ್ದರು. ಉದಯಾದಿತ್ಯನೂ ಗಂಗರಾಜನೂ ಮೆರವಣಿಗೆ ಮುಂಭಾಗದಲ್ಲಿ ಕುದುರೆಗಳನ್ನೇರಿ ಬರುತ್ತಿದ್ದರು. ಅವರ ಹಿಂದೆ ಸಾಮಂತರು, ಪ್ರಧಾನಿಗಳು, ದಂಡನಾಯಕರು ಕುದುರೆಗಳ ಮೇಲೆ ಬರುತ್ತಿದ್ದರು. ಅವರ ಹಿಂದೆ ರಾಜಪರಿವಾರದವರು, ಪುರಪ್ರಮುಖರು ನಡೆದು ಬರುತ್ತಿದ್ದರು. ವಧೂವರರು ಕುಳಿತಿದ್ದ ಆನೆಗಳ ಹಿಂದೆ ಮಹಾರಾಜರ ಮೈಗಾವಲ ಪಡೆಯ 200 ಜನರು ಕುದುರೆಗಳನ್ನೇರಿ ಬರುತ್ತಿದ್ದರು.
ರಾಜಬೀದಿಯ ಎರಡೂ ಪಕ್ಕಗಳಲ್ಲೂ ಸಾವಿರಾರು ಜನರು ನಿಂತು ತಮ್ಮ ಮಹಾರಾಜನನ್ನೂ ರಾಣಿಯರನ್ನೂ ಕಂಡು ಸಂತೋಷಪಟ್ಟರು. ಶಯ್ಯಾಗೃಹವನ್ನು ಅಂದವಾಗಿ ಅಲಂಕರಿಸಿತ್ತು. ವಿಷ್ಣುವರ್ಧನನು ಸುಖಾಸನವೊಂದರಲ್ಲಿ ಕುಳಿತು ಶಾಂತಲೆಯನ್ನು ನಿರೀಕ್ಷಿಸುತ್ತಿದ್ದ. ಹೆಂಗಸರು ನಡೆಸಬೇಕಾಗಿದ್ದ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಅವಳು ಶಯ್ಯಾಗೃಹಕ್ಕೆ ಬರಬೇಕಾಗಿತ್ತು. ದಾಂಪತ್ಯ ಜೀವನದಲ್ಲಿ ಅಡಿಯಿಡುವುದಕ್ಕೆ ಮೊದಲು ಕನ್ನಿಕೆಯ ವೃದ್ಧ ಸುಮಂಗಲಿಯರಿಗೆ ಅರಿಶಿಣ ಕುಂಕುಮ ಫಲತಾಂಬೂಲಗಳನ್ನು ಕೊಟ್ಟು ಅವರ ಆಶೀರ್ವಾದ ಪಡೆಯುವುದು ಸಂಪ್ರದಾಯ. ಅದರಂತೆ ಅವಳು ಆ ಕೆಲಸದಲ್ಲಿ ನಿರತಳಾಗಿದ್ದಳು. ರಾಜಮಾತೆಯು ಎದುರಿಗೆ ಕುಳಿತುಕೊಂಡು ಅವನ್ನು ಕೊಡಿಸುತ್ತಿದ್ದಳು. ಅಲ್ಲಿನ ಕೆಲಸಗಳೆಲ್ಲ ಮುಗಿದ ಅನಂತರ ಶಾಂತಲೆಯನ್ನು ಕರೆದುಕೊಂಡು ಹೆಂಗಸರ ಒಂದು ದೊಡ್ಡ ಗುಂಪೇ ಶಯ್ಯಾಗೃಹವನ್ನು ಪ್ರವೇಶಿಸಿತು. ಅವರಿಗೆ ಆಗ ವಿಷ್ಣುವರ್ಧನನು ಮಹಾರಾಜನೆಂಬ ಹೆದರಿಕೆಯಿಲ್ಲ. ಅರಮನೆಯ ಒಂದೊಂದು ಬಾಗಿಲನ್ನು ಕಾಯುತ್ತಿದ್ದ ಪ್ರತೀಹಾರಿಗಳ ಅಡಚಣೆಯಿಲ್ಲ. ಅವರ ಆನಂದಕ್ಕೆ ಮಿತಿಯಿಲ್ಲ. ಅವರು ಹರಿಸುತ್ತಿದ್ದ ನಗುವಿನ ಹೊನಲಿಗೆ ಮೇರೆಯಿಲ್ಲ. ಶಾಂತಲೆಯನ್ನು ಶಯ್ಯಾಗೃಹಕ್ಕೆ ಕರೆದೊಯ್ಯುವ ಸಂತೋಷದ ಕೆಲಸವನ್ನು ಚಾಗಲೆ ಸೋವಲೆಯರು ಬಹು ಸಲುಗೆಯಿಂದ ವಹಿಸಿದ್ದರು. ಅದುವರೆಗೆ ಶಾಂತಲೆಯ ವಿಷಯದಲ್ಲಿ ಭಕ್ತಿ ಗೌರವಗಳನ್ನು ತಳೆದಿದ್ದ ಚಂಚಲೆಯೂ ಅವರೊಂದಿಗೆ ಸೇರಿಕೊಂಡಿದ್ದಳು. ಎಲ್ಲರೂ ಅವಳನ್ನು ಸುತ್ತಿಕೊಂಡು ವಿನೋದ ಮಾಡುತ್ತಾ ಶಯ್ಯಾಗೃಹದೊಳಕ್ಕೆ ಬಂದರು. ಅಲ್ಲಿ ವಿಷ್ಣುವರ್ಧನನು ಸುಖಾಸನವೊಂದರಲ್ಲಿ ಕುಳಿತಿರುವುದನ್ನು ಕಂಡ ಸೋವಲೆಯು, ಮಹಾಪ್ರಭುಗಳು ಹಂಸತೂಲಿಕಾತಲ್ಪದ ಮೇಲಕ್ಕೆ ದಯಮಾಡಬೇಕು ಎಂದು ಪ್ರಾರ್ಥನೆ ಮಾಡುವ ರೀತಿಯಲ್ಲಿ ತಿಳಿಸಿದಳು. ಇದೇನು ಸೋವಲೆ, ಇಷ್ಟು ಜನರ ಆಕಸ್ಮಿಕ ಆಕ್ರಮಣ? ಎಂದು ವಿಷ್ಣುವರ್ಧನ ನಗುತ್ತ ಕೇಳಿದ. ಇದು ಈಗ ನಮ್ಮ ರಾಜ್ಯ ಪ್ರಭೂ. ಇಲ್ಲಿ ಮಹಾರಾಜರು ನಾವು ಹೇಳಿದಂತೆ ಕೇಳಬೇಕು ಎಂದು ಚಾಗಲೆ ಹೇಳಿದಳು. ಇದ್ದಕ್ಕಿದ್ದಂತೆ ನೀನು ಮಹಾರಾಜರ ವಿಷಯದಲ್ಲಿ ಎಷ್ಟು ಸ್ವಾತಂತ್ರ್ಯ ವಹಿಸುತ್ತಿದ್ದೀಯೆ ಎಂದು ಗದರುವಂತೆ ಶಾಂತಲೆಯು ಚಾಗಲೆಯ ಕಡೆ ನೋಡಿದಳು. ಹಾಗಿದ್ದರೆ ನಾವು ಸೋತಂತೆಯೇ ಚಾಗಲೆ. ನಿಮ್ಮ ರಾಜ್ಯದಲ್ಲಿ ನಿಮ್ಮ ಮಾತನ್ನು ಕೇಳದೆ ವಿಧಿಯಿಲ್ಲ ಎನ್ನುತ್ತ ವಿಷ್ಣುವರ್ಧನನು ಎದ್ದು ಹೋಗಿ ದಂಪತಿಗಳ ಶಯನಕ್ಕಾಗಿ ಸಿದ್ಧಗೊಳಿಸಿದ್ದ ಹಂಸತೂಲಿಕಾತಲ್ಪದ ಮೇಲೆ ಕುಳಿತ. ಆಗ ಸೋವಲೆಯು ಶಾಂತಲೆಯ ಕಡೆ ಓರೆಗಣ್ಣ ನೋಟವನ್ನು ಬೀರುತ್ತ, ಮಹಾರಾಣಿಯವರು ಸಹ ಅಲ್ಲಿಗೆ ಪಾದ ಬೆಳೆಸಬೇಕು ಎಂದು ಹೇಳಿ ಅವಳು ನಾಚುತ್ತಿರಲು ಎಳೆದೊಯ್ದು ವಿಷ್ಣುವರ್ಧನನ ಪಕ್ಕದಲ್ಲಿ ಕುಳ್ಳಿರಿಸಿದಳು. ಸುಮಂಗಲಿಯರು ದಂಪತಿಗಳಿಗೆ ಆರತಿ ಎತ್ತಿ ಸೀಸೆ ಇಟ್ಟು ಆಶೀರ್ವಾದ ಮಾಡಿದರು. ಅಲ್ಲಿದ್ದ ವೃದ್ಧೆಯರಿಗೆ ಶಾಂತಲೆಯು ನಮಸ್ಕರಿಸಲು ಅವರು ವಂಶೋದ್ಧಾರಕನಾದ ಸುಪುತ್ರನನ್ನು ಪಡೆ ಎಂದು ಹರಸಿದರು. ತಮ್ಮ ಕೆಲಸ ಮುಗಿಯಿತೆಂದು ಸುಮಂಗಲಿಯರೆಲ್ಲ ಅಲ್ಲಿಂದ ಹೊರಕ್ಕೆ ಹೊರಟರು. ಚಾಗಲೆ ಸೋವಲೆಯರು ಕಣ್ಸನ್ನೆಯಿಂದ ಬೀಳ್ಕೊಂಡು ಹೊರಕ್ಕೆ ಬರುತ್ತ ಶಯ್ಯಾಗೃಹದ ಬಾಗಿಲನ್ನು ಮುಂದಕ್ಕೆಳೆದುಕೊಂಡು ಭದ್ರಪಡಿಸಿದರು. ಹೆಂಗಸರೆಲ್ಲ ಹೋದ ಮೇಲೆ ಶಾಂತಲೆಯು ಎದ್ದು ವಿಷ್ಣುವರ್ಧನನಿಗೆ ನಮಸ್ಕಾರ ಮಾಡುತ್ತ, ಬಹಳ ಹೊತ್ತು ಕಾಯಿಸಿದೆ, ಕ್ಷಮಿಸಬೇಕು ಎಂದಳು.
ವಿಷ್ಣುವರ್ಧನನು ಅವಳು ತನ್ನ ಕಾಲನ್ನು ಮುಟ್ಟುವವರೆಗೂ ಬಿಡದೆ ತೋಳುಗಳನ್ನು ಹಿಡಿದು ತನ್ನೆಡೆಗೆ ಎಳೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು, 6 ತಿಂಗಳಿಂದ ನಿನಗಾಗಿ ಕಾದುದು ವೇಳೆ ಕಾಣಲಿಲ್ಲ. ಈ ದಿನ 6 ಗಳಿಗೆಗಳು 6 ಯುಗಗಳಂತೆ ಕಂಡುವಲ್ಲ ಶಾಂತಲಾ, ಅದೇಕೆ? ಎಂದು ಪ್ರಶ್ನೆ ಮಾಡಿದ. ಪ್ರೇಮವೆನ್ನುವುದು ಹಾಲಿನಂತೆ ಅಲ್ಲವೇ? ನಿಜ, ಅಷ್ಟೇ ಪವಿತ್ರವಾದುದು, ಸ್ವಾದವಾದುದು ಮತ್ತು ಶುಭ್ರವಾದುದು. ಒಂದು ಮಿತಿ ಮುಟ್ಟುವವರೆಗೂ ಅದು ಉಷ್ಣಾಂಶವನ್ನು ತನ್ನಲ್ಲಿ ಗ್ರಹಿಸುತ್ತಾ ಹೋಗುತ್ತದೆ. ಆ ಮಿತಿಯನ್ನು ಮುಟ್ಟಿದಾಗ ಒಮ್ಮಿಂದೊಮ್ಮೆಗೆ ಉಕ್ಕಿಬಿಡುತ್ತದೆ. ಒಳ್ಳೆಯ ಉಪಮಾನ ಕೊಟ್ಟೆ. ಶಾಂತಲೆಯು ಶಯ್ಯಾಗೃಹದಲ್ಲಿಟ್ಟಿದ್ದ ಹಣ್ಣಿನ ತಟ್ಟೆಯನ್ನು ಕೈಗೆ ತೆಗೆದುಕೊಂಡು ಅದರಲ್ಲಿ ತೊಳೆ ಬಿಡಿಸಿ ಸೇವನೆಗೆ ಸಿದ್ಧಪಡಿಸಿದ್ದ ಕಿತ್ತಳೆಯ ತೊಳೆಗಳನ್ನು ವಿಷ್ಣುವರ್ಧನನಿಗೆ ಕೊಡಲು ಕೈನೀಡಿದಳು. ತೊಳೆಗಳ ಮಾಟವನ್ನು ದೇವರು ಹೇಗೆ ಸೃಷ್ಟಿ ಮಾಡಿದ್ದಾನೆ ಗಮನಿಸಿದೆಯಾ? ಎಂದು ವಿಷ್ಣುವರ್ಧನ ಕೇಳಿದ. ಹೇಗೆ ಸೃಷ್ಟಿಸಿದ್ದಾನೆ? ಕನ್ನಡಿಯ ಮುಂದೆ ಸ್ವಲ್ಪ ನಿಂತು ನೋಡಿಕೊ, ನಿನಗೇ ಅರ್ಥವಾಗುತ್ತದೆ. ಬಣ್ಣ, ಮಾಟ ಇವೆರಡರಲ್ಲೂ ಇವು ನಿನ್ನ ಮುಖದಲ್ಲಿನ ಯಾವ ಭಾಗವನ್ನು ಹೋಲುತ್ತವೆ ನೋಡು. ನಿಮಗೆ ಅಲಂಕಾರಶಾಸ್ತ್ರ ಇಷ್ಟು ತಿಳಿದಿದೆಯೆಂದು ಗೊತ್ತಿರಲಿಲ್ಲ. ಗೊತ್ತಿದ್ದರೆ ಏನು ಮಾಡುತ್ತಿದ್ದೆ? ಕಿತ್ತಳೆಯನ್ನು ಕೈಯಲ್ಲಿ ಮುಟ್ಟುವ ಗೋಜಿಗೇ ಹೋಗುತ್ತಿರಲಿಲ್ಲ. ಈಗ ಮುಟ್ಟಿದ ತಪ್ಪಿಗೆ ಅದರ ವಿನಿಯೋಗವಾಗಿಬಿಡಲಿ. ತೆಗೆದುಕೊಳ್ಳಿ. ಅರಸರಿಗೆ ತಮ್ಮ ಕೆಲಸವನ್ನು ತಾವೇ ಮಾಡಿಕೊಳ್ಳುವ ರೂಢಿ ಇಲ್ಲವೆಂದು ನಿನಗೆ ತಿಳಿಯದೆ ಶಾಂತಲಾ? ನನ್ನ ಸ್ವಾಮಿಯು ಇಷ್ಟು ಪರಾವಲಂಬಿಯಾದರೆ ಹೇಗೆ? ಸ್ವಾವಲಂಬನೆಗೆ ಮನಸ್ಸಿನ ಬಲ ಬೇಕು. ಆ ಮನಸ್ಸೇ ಹೋಗಿ ನಿನ್ನಲ್ಲಿ ಸೇರಿಬಿಟ್ಟ ಮೇಲೆ ಅದರಲ್ಲಿ ಕ್ರಿಯಾಶಕ್ತಿ ಎಲ್ಲಿ ಉಳಿಯಿತು? ಅಂತೂ ನಿಮ್ಮ ಹಠವನ್ನು ಸಾಧಿಸದೆ ನೀವು ಬಿಡುವವರಲ್ಲ. ಆ ಗುಣ ನನ್ನಲ್ಲಿ ಇರುವುದರಿಂದಲೇ ಇಂದಿನ ನಮ್ಮ ಸಮ್ಮಿಲನ ಸಾಧ್ಯವಾಯಿತಲ್ಲವೇ? ನಿಜ ಸ್ವಾಮಿ, ಕಡೆಯ ಗಳಿಗೆಯವರೆಗೂ ನನ್ನ ಜೀವ ಹೊಡೆದುಕೊಳ್ಳುತ್ತಲೇ ಇತ್ತು. ಏಕೆ? ನಿನ್ನನ್ನು ನಿರಾಕರಿಸುತ್ತೇನೆಂದೇ? ನಿಮ್ಮ ಪ್ರೀತಿ ನನ್ನ ಮೇಲೆ ಗಾಢವಾಗಿದೆಯೆಂದು ಬಲ್ಲೆ. ಆದರೆ ರಾಜಕಾರಣವೆಲ್ಲಿ ನಮ್ಮಿಬ್ಬರ ನಡುವೆ ತಲೆಹಾಕುತ್ತದೋ ಎಂಬ ಹೆದರಿಕೆಯೊಂದು ಕಡೆ. ನಮ್ಮ ಮನೆತನ ನಿಮ್ಮ ಕುಟುಂಬದವರಿಗೆ ಒಪ್ಪಿಗೆಯಾಗಲಾರದೆಂಬ ಸಂಶಯವೊಂದು ಕಡೆ. ನಾನು ರಾಜಕಾರಣವನ್ನೂ ಮದುವೆಯಾಗುತ್ತಿಲ್ಲ, ಮನೆತನವನ್ನೂ ಮದುವೆಯಾಗುತ್ತಿಲ್ಲ. ನಾನು ಮದುವೆಯಾಗುತ್ತಿರುವುದು ನಾನು ಮೆಚ್ಚಿರುವ ನೃತ್ಯಸರಸ್ವತಿ ಶಾಂತಲೆಯನ್ನು. ಆ ನಿನ್ನ ನಿಶ್ಚಯದ ಮುಂದೆ ಯಾವುದೇ ಕಾರಣವೂ ನಿಲ್ಲುವುದಿಲ್ಲ. ನಿಮ್ಮ ಈ ನಿರ್ಧಾರಕ್ಕೆ ನಾನು ಎಷ್ಟು ಕೃತಜ್ಞಳಾಗಿದ್ದರೂ ಸಾಲದು ಸ್ವಾಮಿ. ಕೃತಜ್ಞತೆಯನ್ನು ತೋರಿಸುವ ಭಾವವೋ ಕೈಯಲ್ಲಿ ಹಣ್ಣನ್ನು ಹಿಡಿದೇ ಒಣ ಉಪಚಾರ ಹೇಳುವುದು? ಕ್ಷಮಿಸಿ, ಮಾತಿನಲ್ಲಿ ನನ್ನ ಕರ್ತವ್ಯ ಮರೆತಿತ್ತು. ಹೀಗೆನ್ನುತ್ತಾ ಶಾಂತಲೆಯು ಹಣ್ಣನ್ನು ವಿಷ್ಣುವರ್ಧನನ ಬಾಯಲ್ಲಿ ಇಡತೊಡಗಿದಳು. ನಾಲ್ಕಾರು ಚೂರುಗಳನ್ನು ಅವನು ಸವಿದಾಗ ಇದು ಎಷ್ಟು ರುಚಿಯಾಗಿದೆ ನೋಡಿದೆಯಾ? ಎನ್ನುತ್ತಾ ತಾನು ಎರಡು ಚೂರನ್ನು ತೆಗೆದುಕೊಂಡು ಅವಳಿಗೆ ತಿನ್ನಿಸಲು ಪ್ರಯತ್ನಿಸಿದ.
ಅವಳು ನಾಚಿಕೆಯಿಂದ ಮುಖವನ್ನು ತಗ್ಗಿಸಿಕೊಂಡು, ಇಲ್ಲಿ ತನ್ನಿ, ನಾನೇ ತಿನ್ನುತ್ತೇನೆ ಎಂದಳು. ಅದಾಗದು, ನಾನೇ ತಿನ್ನಿಸಬೇಕು. ಬೇಡಿ, ಮಹಾರಾಜರು ಸೇವೆ ಮಾಡಿಸಿಕೊಳ್ಳಬೇಕೇ ಹೊರತು ಸೇವೆ ಮಾಡಬಾರದು. ಸೇವೆಯನ್ನು ಹೇಗೆ ಮಾಡುವುದೆಂದು ಮಹಾರಾಜನಿಗೆ ತಿಳಿಯಬಹುದಾದುದು ಇದೊಂದೇ ಕಡೆ. ಈ ಅವಕಾಶವನ್ನು ನೀನು ನಿರಾಕರಿಸಿದರೆ ನಾನು ಅದನ್ನು ಕಲಿಯುವುದು ಹೇಗೆ? ನೀವು ಏಕೆ ಕಲಿಯಬೇಕು? ಸೇವೆಯಲ್ಲಿ ಏನು ಸುಖವಿದೆಯೆಂದು ತಿಳಿಯುವುದಕ್ಕೆ. ಅರಸನಾಗುವವನು ಆಳಿನ ಕಷ್ಟವನ್ನು ಅರಿತಿರಬೇಕಲ್ಲವೇ? ನೀವು ಏನಾದರೂ ಹೇಳಿ ನನ್ನ ಬಾಯಿ ಮುಚ್ಚಿಸಿಬಿಡುತ್ತೀರಿ. ಮುಚ್ಚಿಸುವುದಕ್ಕೆ ನೀನು ಬಾಯನ್ನು ತೆರೆದರೆ ತಾನೇ? ಅರಮನೆಯ ಕಚೇರಿಯಲ್ಲಿ ಮೊದಲ ಯಾಮದ ಗಂಟೆ ಬಾರಿಸಿದ ಶಬ್ದ ಕೇಳಿಸಿತು. ಆಗಲೇ ರಾತ್ರಿ ಒಂದು ಯಾಮ ಕಳೆಯಿತೆಂದು ಕಾಣುತ್ತದೆ. ಬೆಳಗಿನಿಂದ ತಾವು ಬಹಳ ದಣಿದಿದ್ದೀರಿ. ಮಾತಿನಲ್ಲಿ ಕಾಲ ಕಳೆದು ಹೋಗುತ್ತಿದೆ ಎಂದು ಶಾಂತಲೆ ವೇಳೆಯನ್ನು ಎಚ್ಚರಿಸಿದಳು. ನಿನ್ನೊಡನೆ ಮಾತಾಡುತ್ತಿದ್ದರೆ ಯಾಮಗಳೇ ಏಕೆ, ವರ್ಷಗಳು ಕಳೆದರೂ ತಿಳಿಯುವುದಿಲ್ಲ. ಶಾಂತಲೆಯು ವಿಷ್ಣುವರ್ಧನನಿಗೆ ಕುಡಿಯಲು ಹಾಲು ಕೊಟ್ಟು ತಾನೂ ಕುಡಿದು ತಾಂಬೂಲ ಮಡಿಸಿಕೊಟ್ಟು ತಾನೂ ಹಾಕಿಕೊಂಡಳು. ಇಬ್ಬರೂ ಹಾಸಿಗೆಯಲ್ಲಿ ಮಲಗಿದರು. ಮರುದಿನ ಬೆಳಿಗ್ಗೆ ಮಹಾರಾಜನನ್ನು ಎಚ್ಚರಗೊಳಿಸುವುದಕ್ಕಾಗಿ ಅರಮನೆಯ ಮುಂದೆ ನುಡಿಸುತ್ತಿದ್ದ ನಾಗಸ್ವರದಿಂದ ವಿಷ್ಣುವರ್ಧನನು ಕಣ್ಣು ತೆರೆದ. ಪಕ್ಕದಲ್ಲಿ ಶಾಂತಲೆ ಇರಲಿಲ್ಲ. ಅವಳು ಎದ್ದು ಹೋಗಿ ಬಹಳ ಹೊತ್ತಾಗಿತ್ತು. ಕಣ್ಣು ತೆರೆದವನು ಏನನ್ನೋ ಮನಸ್ಸಿನಲ್ಲಿ ಲೆಕ್ಕ ಹಾಕಿಕೊಂಡು ಹಾಗೆಯೇ ಕಣ್ಣು ಮುಚ್ಚಿ ಮೇಲು ಹೊದಿಕೆಯನ್ನು ಮತ್ತೆ ಎಳೆದುಕೊಂಡ. ಹಾಗೆ ಅವನು ಎಳೆದುಕೊಳ್ಳುತ್ತಿರುವ ವೇಳೆಗೆ ಸರಿಯಾಗಿ ಶಾಂತಲೆಯು ಪುನಃ ಶಯ್ಯಾಗೃಹವನ್ನು ಪ್ರವೇಶಿಸಿ ಬಾಗಿಲನ್ನು ಮುಂದಕ್ಕೆ ಮಾಡುವುದರಲ್ಲಿದ್ದಳು. ಮುಂಚಿತವಾಗಿ ತಾನು ಎದ್ದುದರಿಂದ ಅವನಿಗೆ ಅಸಮಾಧಾನವಾಗಿರಬಹುದೆಂದು ಊಹಿಸಿ ಅವನನ್ನು ಸಮಾಧಾನಪಡಿಸುವುದಕ್ಕಾಗಿ ಹತ್ತಿರ ಬಂದು ನಿಂತು, ಇನ್ನೂ ಎಚ್ಚರವಾಗಲಿಲ್ಲವೇ ಎಂದು ಮೈಯನ್ನು ಮುಟ್ಟಿ ಮಾತಾಡಿಸಿದಳು. ಎಚ್ಚರವಿಲ್ಲದವನು ನಿನಗೆ ಉತ್ತರ ಕೊಡುವುದು ಹೇಗೆ? ಹಾಗಿದ್ದರೆ ಹೇಳಿ, ನನಗಿಂತ ಮುಂಚಿತವಾಗಿ ಎದ್ದು ಹೋಗಲು ನಿನಗೇನು ಅವಸರವಾಗಿತ್ತು? ನಿಮ್ಮ ಜೊತೆಯಲ್ಲೇ ನಾನು ಏಳುವುದು ಸಾಧ್ಯವೇ ಸ್ವಾಮಿ? ಏಕೆ ಸಾಧ್ಯವಿಲ್ಲ? ಅದೆಲ್ಲ ಹೆಂಗಸರ ವಿಷಯ, ನಿಮ್ಮ ಕಿವಿಗೆ ಬೀಳತಕ್ಕುದಲ್ಲ. ಅದನ್ನು ಹೇಳದಿದ್ದರೆ ನಾನು ಏಳುವುದೇ ಇಲ್ಲ. ದಯವಿಟ್ಟು ಮೊಂಡಾಟ ಮಾಡಬೇಡಿ. ನಿಮಗೆ ಕೈಮುಗಿದು ಕೇಳಿಕೊಳ್ಳುತ್ತೇನೆ. ನೀವು ಇನ್ನೂ ಹಾಸಿಗೆಯಲ್ಲೇ ಮಲಗಿದ್ದರೆ ನನಗೆ ಕೆಟ್ಟ ಹೆಸರು ಬರುತ್ತದೆ. ಏಕೆ? ಶಾಂತಲೆಯನ್ನು ಮದುವೆಯಾದ ಮೇಲೆ ಮಹಾರಾಜರು ವಿಲಾಸಪ್ರಿಯರಾಗಿ ರಾಜಕಾರ್ಯಗಳನ್ನು ನಿರ್ಲಕ್ಷಿಸುತ್ತಿದ್ದಾರೆಂದು ಜನರು ತಿಳಿಯುತ್ತಾರೆ. ಹಾಗಿದ್ದರೆ ಇದೋ ಎದ್ದೆ. ಅವನು ಎದ್ದು ಕುಳಿತ ಒಡನೆಯೇ ಚೇಟಿಯೊಬ್ಬಳು ಅವನ ಪಾದರಕ್ಷೆಗಳನ್ನು ತಂದು ಕಾಲಿಗೆ ತೊಡಿಸಿದಳು.
ಇಬ್ಬರು ಚೇಟಿಯರು ಮಾರ್ಗ ತೋರಿಸುತ್ತ ಶಯ್ಯಾಗೃಹದಿಂದ ಹೊರಕ್ಕೆ ಕರೆದೊಯ್ದರು. ಬಾಗಿಲಲ್ಲಿದ್ದ ಪ್ರತೀಹಾರಿಯು ಮಹಾರಾಜನ ಆಗಮನವನ್ನು ಎಲ್ಲರಿಗೂ ತಿಳಿಸುವಂತೆ ಪರಾಕು ಹೇಳಿದ. ಮಹಾರಾಜನು ಹೊರಬೀಳುತ್ತಲೇ ಚಾಗಲೆ ಸೋವಲೆಯರು ಶಯ್ಯಾಗೃಹವನ್ನು ಪ್ರವೇಶಿಸಿ ದಂಪತಿಗಳು ಮಲಗಿದ್ದ ಶಯ್ಯೆಯ ಮೇಲೆ ಹರಡಿದ್ದ ರೇಷ್ಮೆಯ ವಸ್ತ್ರವನ್ನು ತೆಗೆದರು. ಶಯ್ಯೆಯನ್ನು ತೆಗೆದವರಿಗೆ ಬಹುಮಾನ ಕೊಡಬೇಕು ಅಕ್ಕಾ, ಅದು ಸಂಪ್ರದಾಯ ಎಂದು ಚಾಗಲೆ ಹೇಳಿದಳು. ಏನು ಬಹುಮಾನ ಬೇಕು ಕೇಳು. ಅಮೂಲ್ಯವಾದ ಒಂದೊಂದು ಮುತ್ತನ್ನು ಇಬ್ಬರಿಗೂ ನೀನು ಕೊಡಬೇಕು ಎಂದಳು ಸೋವಲೆ. ಒಂದೊಂದೇ ಸಾಕೆ? ಮುತ್ತುಗಳ ಮಾಲೆಯನ್ನೇ ಕೊಡುತ್ತೇನೆ. ಮಾಲೆ ನಮಗೇನೂ ಬೇಡ, ಬಿಡಿಮುತ್ತುಗಳೇ ಬೇಕು ಎಂದು ಸೋವಲೆ ಹೇಳಿದಳು. ಅಕ್ಕನಲ್ಲಿದ್ದ ಬಿಡಿಮುತ್ತುಗಳನ್ನೆಲ್ಲ ಮಹಾರಾಜರಿಗೆ ಕೊಟ್ಟುಬಿಟ್ಟಿರಬೇಕು ಸೋವಲೆ. ನಮಗೆ ಕೊಡುವುದಕ್ಕಾಗಿ ಅಕ್ಕನಲ್ಲಿ ಏನಾದರೂ ಉಳಿದಿದೆಯೋ ಇಲ್ಲವೋ ಎಂದು ಚಾಗಲೆ ಹಾಸ್ಯ ಮಾಡಿದಳು. ಉಳಿದಿವೆಯೋ ಇಲ್ಲವೋ ನೋಡಿ ಎನ್ನುತ್ತ ಶಾಂತಲೆಯು ಸಖಿಯರ ಮೇಲೆ ಮುತ್ತಿನ ಮಳೆ ಕರೆದಳು. ಹೋ ಹೋ, ಸ್ವಲ್ಪ ನಿಧಾನಿಸು ಅಕ್ಕಾ. ಮಹಾರಾಜರಾದರೆ ವೀರರು, ಈ ಆಕ್ರಮಣವನ್ನು ಸಹಿಸಬಲ್ಲರು. ನಮ್ಮಿಂದ ಇದು ಸಾಧ್ಯವೇ? ಎಂದು ಬೆದರಿದವಳಂತೆ ನಟಿಸುತ್ತ ಹೇಳಿದಳು ಸೋವಲೆ. ನೀವು ಹೀಗೇ ನನ್ನನ್ನು ಕೀಟಲೆ ಮಾಡುತ್ತಿರಿ. ಮಹಾರಾಜರಿಗೆ ಹೇಳಿ ಅರಮನೆಯಲ್ಲಿನ ಯಾರಾದರೂ ದಾಂಡಿಗರಿಗೆ ಕೊಟ್ಟು ನಿಮ್ಮನ್ನು ಮದುವೆ ಮಾಡಿಸಿ ಬಿಡುತ್ತೇನೆ. ಆಗ ನಿಮ್ಮ ಸೊಕ್ಕು ಮುರಿಯುತ್ತದೆ. ಹಾಗಾದರೆ ಮಹಾರಾಜರು ಈಗಾಗಲೇ ಅಕ್ಕನ ಸೊಕ್ಕನ್ನು ಮುರಿದಿರಬೇಕು, ಅನುಭವದ ಮಾತು. ಆ ವೇಳೆಗೆ ಚಂಚಲೆಯು ಶಾಂತಲೆಯನ್ನು ಹುಡುಕಿಕೊಂಡು ಬಂದವಳು ಅವಳು ಇಲ್ಲಿರುವುದನ್ನು ಕಂಡು. ನೀವು ಇಲ್ಲೇ ಇದ್ದೀರಾ? ನಿಮ್ಮನ್ನು ಅರಮನೆಯಲ್ಲೆಲ್ಲ ಹುಡುಕಿದೆ ಎಂದಳು. ಏಕೆ ಹುಡುಕಿದೆ ಚಂಚಲಾ? ಬೆಳಕು ಹರಿದಾಗಿನಿಂದಲೂ ನಿಮ್ಮನ್ನು ನೋಡಬೇಕೆಂದು ಮನಸ್ಸು ಹಾತೊರೆಯುತ್ತಿತ್ತು. ಬನ್ನಿ, ಬೇರೆ ಕೊಠಡಿಗೆ ಹೋಗೋಣ. ಹೊತ್ತೇರುತ್ತ ಬಂದರೂ ನಾವು ಶಯನಗೃಹದಲ್ಲೇ ಇದ್ದರೆ ಅತ್ತೆಯವರು ಏನು ತಿಳಿದುಕೊಂಡಾರು? ಅಲ್ಲಿಂದ ನಾಲ್ವರೂ ಶಾಂತಲೆಯ ಉಪಯೋಗಕ್ಕಾಗಿ ಸಜ್ಜುಗೊಳಿಸಿದ್ದ ಕೊಠಡಿಗೆ ಹೋದರು. ಅಂದು ಮಧ್ಯಾಹ್ನ ಊಟವಾದ ಮೇಲೆ ವಿಷ್ಣುವರ್ಧನನು ಮಂತ್ರಾಲೋಚನೆಯಲ್ಲಿ ಕುಳಿತಿದ್ದ. ರಾಜಧಾನಿಯಲ್ಲಿ ನಡೆದ ಸಮಾರಂಭಗಳ ದೆಸೆಯಿಂದ ಅನೇಕ ರಾಜ್ಯಕಾರ್ಯಗಳು ನಿಂತು ಬಂದಿದ್ದುವು. ಅಲ್ಲದೆ ಈ ಸಮಾರಂಭಗಳಲ್ಲಿ ತಮ್ಮ ಮಿತ್ರರಾರು, ತಟಸ್ಥರಾರು, ಶತ್ರುಗಳು ಯಾರು ಎಂಬುದನ್ನು ಅರಿಯಲು ಅವಕಾಶ ಉಂಟಾಗಿತ್ತು. ಅದರ ವಿಮರ್ಶೆ ನಡೆಸಿ ಅವರುಗಳ ವಿಷಯದಲ್ಲಿ ತಾವು ಮುಂದೆ ವ್ಯವಹರಿಸಬೇಕಾದ ನೀತಿನಿಯಮಗಳನ್ನು ಕುರಿತು ವಿಚಾರ ಮಾಡಬೇಕಾಗಿತ್ತು. ಶಾಂತಲೆಯು 2 ದಿನಗಳ ಹಿಂದೆ ಸೂಚಿಸಿದ್ದಂತೆ ಮಹಾಪ್ರಧಾನಿ ಗಂಗರಾಜನು ಹೆಂಜೇರುವಿನ ವೀರಗಂಗನೊಡನೆ ಉದಯಾದಿತ್ಯನ ಮದುವೆಯ ಪ್ರಸ್ತಾಪ ಮಾಡಿದ್ದ. ಅದರ ಪ್ರತಿಕ್ರಿಯೆ ಅನುಕೂಲವಾಗಿ ಕಂಡಿತ್ತು. ಈ 2 ದಿನಗಳೂ ಶಾಂತಲೆಯು ಚಂಚಲಾದೇವಿಯ ಗುಣಸ್ವಭಾವಗಳನ್ನು ಸೂಕ್ಷ್ಮವಾಗಿ ಪರೀಕ್ಷಿಸಿದ್ದಳು. ಅವಳನ್ನು ತಂದುಕೊಳ್ಳುವುದು ಅಪೇಕ್ಷಣೀಯವೆಂದು ನಾನಾ ದೃಷ್ಟಿಗಳಿಂದಲೂ ಅವಳಿಗೆ ಕಂಡಿತ್ತು.
ಕಟ್ಟಕಡೆಯದಾಗಿ ಉದಯಾದಿತ್ಯನ ಮನಸ್ಸನ್ನು ಅರಿತು ಈ ಸಂಬಂಧವನ್ನು ಕುದುರಿಸಬೇಕೆಂದು ಯೋಚಿಸಿ ಮಧ್ಯಾಹ್ನ ರಾಜಮಾತೆಯನ್ನು ಕಾಣಲು ಹೋದಾಗ ಈ ಮಾತೆತ್ತಿದಳು. ವೀರ ಗಂಗರಾಜರು ಹೆಂಜೇರುವಿಗೆ ಹಿಂದಿರುಗುವ ಮುನ್ನ ಉದಯಾದಿತ್ಯರ ವಿವಾಹದ ವಿಷಯವನ್ನು ಇತ್ಯರ್ಥ ಮಾಡಬಹುದಲ್ಲವೇ ಅತ್ತೆಯವರೇ? ಹೌದು, ಕುಮಾರರನ್ನು ಕರೆಸಿ ಅವರ ಮನೋಗತವನ್ನು ಕೇಳೋಣವೇ? ಅವನೇನು ಮದುವೆ ಬೇಡವೆನ್ನುತ್ತಾನೆಯೇ ಅಥವಾ ನಮ್ಮ ಮಾತನ್ನು ಮೀರಿ ಹೋಗುತ್ತಾನೆಯೇ? ಆದರೂ ತನ್ನನ್ನು ಒಂದು ಮಾತೂ ಕೇಳದೆ ಅತ್ತಿಗೆಯು ತನ್ನ ಮೇಲೆ ಈಗಾಗಲೇ ಅಧಿಕಾರ ತೋರಿಸಿದಳು ಎಂದು ಅವರು ತಿಳಿಯಬಾರದಲ್ಲವೇ? ನಿನ್ನ ಮಾತು ನಿಜ. ಈಗ ನಾನು ಏನು ನಿರ್ಧಾರ ಕೈಗೊಂಡರೂ ಸಹ ಅದು ನಿನ್ನ ತಲೆಯ ಮೇಲೆ ಒರಗುತ್ತದೆ. ಕುಮಾರನನ್ನು ಕರೆಸು. ಶಾಂತಲೆಯು ಚೇಟಿಯೊಬ್ಬಳನ್ನು ಕರೆದು, ಉದಯಾದಿತ್ಯ ಕುಮಾರರನ್ನು ರಾಜಮಾತೆಯವರು ಕಾಣಲು ಬಯಸುತ್ತಾರೆಂದು ಹೇಳಿ ಈಗಲೇ ಕರೆದುಕೊಂಡು ಬಾ ಎಂದು ಅಪ್ಪಣೆ ಮಾಡಿದಳು. ಮುಂದೆ ಸ್ವಲ್ಪ ಹೊತ್ತಿಗೆ ಉದಯಾದಿತ್ಯನು ಬಂದು ತಾಯಿಗೂ ಅತ್ತಿಗೆಗೂ ನಮಸ್ಕಾರ ಮಾಡಿ ಕುಳಿತ. ಅತ್ತಿಗೆಯವರು ಇಲ್ಲಿರುವುದನ್ನು ಚೇಟಿ ತಿಳಿಸಲೇ ಇಲ್ಲ. ಹಿರಿಯರಿಬ್ಬರೂ ಕಲೆತು ಹೇಳಿ ಕಳಿಸಿರಬೇಕಾದರೆ ನನ್ನಿಂದ ಆಗಬೇಕಾದ ಕೆಲಸ ಬಹಳ ಮುಖ್ಯವಾದುದಾಗಿರಬೇಕು. ಎಂದು ಉದಯಾದಿತ್ಯ ಮುಂದೆ ಬರುವ ಮಾತಿನ ಸೂಚನೆ ಕೊಟ್ಟ. ಮುಖ್ಯವಾದುದೊಂದು ವಿಷಯವಾಗಿ ಮಾತಾಡುವುದಕ್ಕೆಂದೇ ನಿನ್ನನ್ನು ಕರೆಸಿದೆ ಕುಮಾರ. ನನ್ನೊಡನೆ ಮಾತಾಡಬೇಕಾದುದು ಏನಿದೆ ಅವ್ವೇ? ನೀವು ಅಪ್ಪಣೆ ಮಾಡಿದುದನ್ನು ನಾನು ನಡೆಸುವುದಿಲ್ಲವೆಂದಿದ್ದೇನೆ? ತಾಯಿ ಮಕ್ಕಳು ಮಾತಾಡುತ್ತಿರುವಾಗ ಶಾಂತಲೆಯು ಬಾಗಿಲಲ್ಲಿ ನಿಂತಿದ್ದ ಚೇಟಿಯನ್ನು ಕಣ್ಸನ್ನೆಯಿಂದ ಕರೆದು ಮೇಲುದನಿಯಲ್ಲಿ. ಸೋವಲೆಯನ್ನು ಕರೆ ಎಂದಳು. ಹೊರಗೆ ಶಾಂತಲೆಯ ಅವಶ್ಯಕತೆಯನ್ನು ಎದುರು ನೋಡುತ್ತ ಕಾದಿದ್ದ ಸೋವಲೆಯು ಚೇಟಿಯು ಹೇಳಿದ ಕೂಡಲೇ ಒಳಕ್ಕೆ ಪ್ರವೇಶಿಸಿ ರಾಜಮಾತೆಗೂ ಉದಯಾದಿತ್ಯನಿಗೂ ಕೈಮುಗಿದು ಶಾಂತಲೆಯ ಸಮೀಪಕ್ಕೆ ಬಂದಳು. ಶಾಂತಲೆಯು ಅವಳ ಕಿವಿಯಲ್ಲಿ ಏನೋ ಹೇಳಿ ಕಳಿಸಿದಳು. ಅವಳ ಗಮನ ಇನ್ನು ಉದಯಾದಿತ್ಯನ ಕಡೆಗೆ ಹರಿಯಿತು. ಉದಯಾದಿತ್ಯನು ಹೇಳಿದ ಉತ್ತರವನ್ನು ಕೇಳಿದ ರಾಜಮಾತೆಯು. ನಿನ್ನ ಮದುವೆಯ ವಿಷಯವನ್ನು ನಿನ್ನ ಅತ್ತಿಗೆ ಯೋಚಿಸಿದ್ದಾಳೆ ಉದಯ. ಅದಕ್ಕೆ ನಿನ್ನ ಅಭಿಪ್ರಾಯವನ್ನು ತಿಳಿಯಲು ಬಯಸುತ್ತಾಳೆ ಎಂದು ಮಾತನ್ನು ಮುಂದುವರಿಸಿದಳು. ಅತ್ತಿಗೆಯವರ ಯೋಚನೆ ಬೇರೆ, ನಿಮ್ಮ ಯೋಚನೆ ಬೇರೆ ಆದೀತೆ ಅವ್ವೇ? ನನಗೆ ಯಾವುದು ಒಳ್ಳೆಯದೆಂದು ನಿಮಗೆ ತಿಳಿಯದೆ? ಆದರೂ ಮದುವೆಯ ವಿಷಯ ಸ್ವಂತಕ್ಕೆ ಸಂಬಂಧಪಟ್ಟುದು. ಆ ವಿಷಯದಲ್ಲಿ ವಧೂವರರ ಮನಸ್ಸನ್ನು ತಿಳಿಯದೆ ವರ್ತಿಸಬಾರದಲ್ಲವೇ ಅತ್ತೆಯವರೇ? ಅತ್ತೆಯವರನ್ನೇಕೆ ಮಧ್ಯೆ ಕೇಳುತ್ತೀರಿ ಅತ್ತಿಗೆ? ನಾನೇನು ನಿಮಗೆ ದೂರದವನೇ? ಕುಮಾರನ ಮಾತು ನಿಜ ಶಾಂತಲಾ. ಮಾತು ಬಳಸಾದಷ್ಟು ಮನಸ್ಸೂ ಬಳಸಾಗುತ್ತದೆ. ನೀನು ಕುಮಾರನಿಗೆ ಏನು ಹೇಳಬೇಕಿದ್ದರೂ ನೇರವಾಗಿ ಹೇಳಬಹುದು. ಇವನು ಅದನ್ನು ತಪ್ಪಾಗಿ ತಿಳಿಯುವವನಲ್ಲ.
ಹೆಂಜೇರಿನ ರಾಜಕುಮಾರಿ ಚಂಚಲಾದೇವಿಯು ನಿಮಗೆ ಅನುರೂಪಳಾದ ಕನ್ಯೆಯೆಂದು ನಮ್ಮಿಬ್ಬರ ಮನಸ್ಸಿಗೂ ಬಂದಿದೆ. ನೀವು ಆಕೆಯನ್ನು ನೋಡಿದ್ದೀರಾ? ನಿಮ್ಮ ಆಯ್ಕೆಯಾಗಿದ್ದರೆ ನಾನು ನೋಡಬೇಕಾದ ಅಗತ್ಯ ಕಾಣುವುದಿಲ್ಲ. ಅದು ಒಪ್ಪುವಂತೆಯೇ ಇರುತ್ತದೆಂಬ ಭರವಸೆ ನನಗಿದೆ. ಈ ಸಮಯಕ್ಕೆ ಚಂಚಲಾದೇವಿಯನ್ನು ಕರೆದುಕೊಂಡು ಸೋವಲೆ ಪ್ರವೇಶಿಸಿದಳು. ಅವಳನ್ನು ಒಳಕ್ಕೆ ಬಿಟ್ಟು ಹೊರಗಡೆ ಹೋಗಿ ನಿಂತಳು. ಉದಯಾದಿತ್ಯನನ್ನು ಕಂಡು ಚಂಚಲೆ ನಾಚುತ್ತಿರುವುದನ್ನು ಕಂಡ ಶಾಂತಲೆ, ಬಾ ಚಂಚಲಾ, ನಾನೇ ಹೇಳಿ ಕಳಿಸಿದೆ ಎನ್ನುತ್ತಾ ನಾಲ್ಕು ಹೆಜ್ಜೆ ಮುಂದೆ ಹೋಗಿ ಅವಳ ಕೈ ಹಿಡಿದು ಕರೆತಂದು ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡಳು. ಸಂದರ್ಭ ಚಂಚಲೆಗೆ ಅರ್ಥವಾಗಿದೆಯೆನ್ನುವಂತೆ ಅವಳು ಉದಯಾದಿತ್ಯನ ಕಡೆಗೆ ಒಮ್ಮೆ ಓರೆಗಣ್ಣಲ್ಲಿ ನೋಡಿದಳು. ನಿನ್ನನ್ನು ನಮ್ಮ ಕಿರಿಯ ಸೊಸೆಯಾಗಿ ತಂದುಕೊಳ್ಳಬೇಕೆಂದು ಮನಸ್ಸು ಮಾಡಿದ್ದೇವೆ ಚಂಚಲಾ. ನಮ್ಮ ಉದಯಾದಿತ್ಯಕುಮಾರ ನಿನ್ನ ಮನಸ್ಸಿಗೆ ಒಪ್ಪಿಗೆಯೇ ನೋಡು ಎಂದು ರಾಜಮಾತೆ ಹೇಳಿದಳು. ಅದಕ್ಕೆ ತಾನು ಹೇಗೆ ಉತ್ತರ ಹೇಳುವುದೆಂದು ತಿಳಿಸುವಂತೆ ಚಂಚಲೆಯು ಶಾಂತಲೆಯ ಕಡೆ ನೋಡಿದಳು. ಅದೇ ಸಮಯದಲ್ಲಿ ಉದಯಾದಿತ್ಯನು ಶಾಂತಲೆಯನ್ನು ನೋಡಿದಂತೆ ಕಂಡಿತು. ಈ ಗಂಡು ಹೆಣ್ಣುಗಳ ಭಾಷೆ ತಿಳಿಯುವುದು ನನಗೆ ಕಷ್ಟವಾಗಿದೆ ಅತ್ತೆಯವರೇ. ಇಬ್ಬರೂ ನನ್ನ ಕಡೆ ನೋಡಿದರೆ ನಾನೇನು ತಿಳಿಯಲಿ? ಒಂದು ಕೆಲಸ ಮಾಡೋಣ. ನಾನು ಚಂಚಲೆಯನ್ನು ಒಳಕ್ಕೆ ಕರೆದುಕೊಂಡು ಹೋಗಿ ಇವಳ ಮನಸ್ಸು ತಿಳಿಯುತ್ತೇನೆ. ನೀವು ಕುಮಾರರ ಒಪ್ಪಿಗೆಯನ್ನು ತಿಳಿಯಿರಿ. ಆಗ ಎರಡೂ ಪಕ್ಷಗಳ ಅಭಿಪ್ರಾಯ ಸ್ಪಷ್ಟವಾಗಿ ತಿಳಿದ ಹಾಗಾಗುತ್ತದೆ ಎನ್ನುತ್ತಾ ಶಾಂತಲೆಯು ಚಂಚಲೆಯ ಕೈ ಹಿಡಿದು ಪಕ್ಕದ ಕೊಠಡಿಯೊಳಕ್ಕೆ ಅವಳನ್ನು ಎಳೆದುಕೊಂಡು ಹೋಗಿ. ಈಗ ಹೇಳು ಚಂಚಲೆ, ನನ್ನ ಮೈದುನ ನಿನಗೆ ಒಪ್ಪಿಗೆಯಾದನೇ ಎಂದು ಗಲ್ಲವನ್ನು ಹಿಡಿದು ಅಕ್ಕರೆಯಿಂದ ಕೇಳಿದಳು. ನೀವೆಲ್ಲ ಒಪ್ಪಿದ ಮೇಲೆ ನನ್ನ ಒಪ್ಪಿಗೆಯನ್ನೇನು ಕೇಳುವಿರಿ ಅಕ್ಕಾ? ಅಯ್ಯನವರನ್ನು ಕೇಳಿ, ಅವರು ಹೇಗೆ ಹೇಳಿದರೆ ಹಾಗೆ ಎನ್ನುತ್ತಾ ನಾಚುತ್ತಾ ಚಂಚಲೆ ಹೇಳಿದಳು. ನಿನ್ನ ಒಪ್ಪಿಗೆ ತಿಳಿಯಿತು ತಂಗಿ. ಅಯ್ಯನವರನ್ನು ಆಗಲೇ ಒಪ್ಪಿಸಿ ಆಗಿದೆ. ಈಗ ನೀನು ಬಂದು ಅತ್ತೆಯವರಿಗೆ ನಮಸ್ಕಾರ ಮಾಡಿಬಿಡು. ಅಲ್ಲಿಗೆ ಎಲ್ಲ ಪರಿಷ್ಕಾರವಾದ ಹಾಗೆ. ಶಾಂತಲೆಯೊಂದಿಗೆ ಹಿಂತಿರುಗಿದ ಚಂಚಲೆಯು ರಾಜಮಾತೆಯ ಕಾಲುಗಳನ್ನು ಮುಟ್ಟಿ ನಮಸ್ಕಾರ ಮಾಡಿದಳು. ಪತಿಹಿತೆಯಾಗಿ 100 ವರ್ಷ ಸುಮಂಗಲಿಯಾಗಿ ಬಾಳು ಮಗಳೇ ಎಂದು ರಾಜಮಾತೆ ಅವಳನ್ನು ಹರಸಿ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು, ಶಾಂತಲೆಯಂತೆಯೇ ನೀನೂ ನಮಗೆ ಮೆಚ್ಚಿನ ಸೊಸೆಯಾಗುವೆ ಚಂಚಲಾ ಎಂದಳು. ಉದಯಾದಿತ್ಯನು ಒಪ್ಪಿರುವನೆಂದು ರಾಜಮಾತೆಯ ವರ್ತನೆಯಿಂದ ಅರಿತ ಚಂಚಲೆಯು ಅವನ ಕಡೆ ಕಣ್ಣು ಹರಿಸಿದಳು. ಅವನೂ ಅದೇ ಸಮಯದಲ್ಲಿ ಇವಳನ್ನು ನೋಡುತ್ತಿದ್ದ. ಇಬ್ಬರ ಕಣ್ಣುಗಳು ಹಿರಿಯರ ಎದುರಿನಲ್ಲಿ ತಾವು ಏನೋ ತಪ್ಪು ಮಾಡುತ್ತಿದ್ದೇವೆನ್ನುವಂತೆ ಬೆದರಿದವು. ಉದಯಾದಿತ್ಯನು ಮೇಲಕ್ಕೆದ್ದು, ಇನ್ನು ನಾನು ಬರಬಹುದೇ ಅವ್ವೇ ಎಂದ. ನಿನ್ನ ಅತ್ತಿಗೆಯನ್ನು ಕೇಳು ಉದಯ. ಅವಳೇ ಈ ಶುಭೋದಯದ ಸೂತ್ರಧಾರಿ. ಉದಯಾದಿತ್ಯನು ಆ ಮಾತಿಗೆ ನಗುತ್ತಾ, ನಮ್ಮ ಹಿತಚಿಂತನೆ ಸರಿಯಾದವರ ಕೈಸೇರಿದೆ. ನಾನು ಬರುತ್ತೇನೆ ಅತ್ತಿಗೆ. ನೀವು ಹೆಂಗಸರು ಇನ್ನೂ ಬಹಳ ಮಾತಾಡುವುದಿರಬಹುದು ಎನ್ನುತ್ತಾ ಮತ್ತೊಮ್ಮೆ ಚಂಚಲೆ ಕಡೆಗೆ ಕಣ್ಣು ಹೊರಳಿಸಿ ಅಲ್ಲಿಂದ ಹೊರಟ. ವಿಷ್ಣುವಿನ ಮುಂದೆ ಹೇಳಿ ಮುಂದಿನ ಏರ್ಪಾಡು ನಡೆಸು ಶಾಂತಲಾ ಎಂದು ರಾಜಮಾತೆ ಹೇಳಿದಳು.
ಮುಂದಿನ ಭಾಗಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.